ಹಾಯ್, ಹಲೋ, ನಮಸ್ಕಾರ. ಇದು ಸ್ಟಾರ್ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್. ನಾನು ಋಷಿ. ಈ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬೆಂಗಳೂರು ಅನೇಕ ಕನಸುಗಾರರಿಗೆ ತವರೂರು. ತನ್ನ ವಿಭಿನ್ನ ಹೊಸ ಪ್ರಯತ್ನಗಳಿಂದ ಜಗತ್ತನ್ನೇ ಸೆಳೆದಿರುವ ಅದ್ಭುತ ನಗರ. ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಜಗತ್ತಿನೊಂದಿಗೆ ಪೈಪೋಟಿ ನಡೆಸುತ್ತಿರುವ ಬೆಂಗಳೂರಿನ ಯುವ ತಂಡವೊಂದು ಹೊಸತನದ ಮೂಲಕ ಹೊಸ ಕ್ರಾಂತಿಯನ್ನು ಮಾಡಲು ಹೊರಟಿದೆ. ಡಿಜಿಟಲ್ ಯುಗದಲ್ಲಿ ತಮ್ಮ ಹೆಜ್ಜೆ ಗುರುತನ್ನು ಮೂಡಿಸಲು ಸಜ್ಜಾಗಿದೆ. ವಿಶ್ವಾಸ್ ವರ್ಲ್ಡ್ ಟೆಕ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯನ್ನು ಹುಟ್ಟುಹಾಕಿ ಹೊಸತನಕ್ಕೆ ನಾಂದಿ ಹಾಡಿದವರು ಯುವಕರಾದ ಶ್ರೀ ವಿಶ್ವ ಎನ್ ಅವರು. ಗ್ರಾಹಕರಿಗೆ ಅನೇಕ ಸವಲತ್ತುಗಳನ್ನು, ರಿಯಾಯಿತಿಗಳನ್ನು ಈ ಮೇಲಿನ ವೇದಿಕೆಗಳು ಸೃಷ್ಟಿಸಲಿವೆ. ಈ ಕಾರ್ಯಕ್ರಮವನ್ನು ಅವಧೂತರಾದ ಶ್ರೀ ವಿನಯ್ ಗುರೂಜಿಯವರು ಆಶೀರ್ವದಿಸಿದ್ದು, ಕರ್ನಾಟಕ ಸಾರಿಗೆ ಸಚಿವರು ಹಾಗೂ ಜನಪ್ರಿಯ ಶಾಸಕ ಶ್ರೀ ರಾಮಲಿಂಗ ರೆಡ್ಡಿ, ಸಚಿವರಾದ ಚಲುವರಾಯಸ್ವಾಮಿ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರೋಟರಿ ಕ್ಲಬ್ನ ಮಾಜಿ ರಾಜ್ಯಪಾಲರಾದ ಶ್ರೀ ನಾಗೇಂದ್ರ ಪ್ರಸಾದ್, ಚನ್ನಪಟ್ಟಣದ ಮಾಜಿ ಶಾಸಕ ಶ್ರೀ ಅಶ್ವಥ್, ಶಿಕ್ಷಣ ತಜ್ಞ ಡಾಕ್ಟರ್ ಸೆಲ್ವರಾಜ್ ನಾರಾಯಣ್, ಸಿನಿಮಾ ರಂಗದ ಜನಪ್ರಿಯ ತಾರೆಗಳಾದ ನಟ ಲವ್ಲಿ ಸ್ಟಾರ್ ಪ್ರೇಮ್, ನಟಿ ರಂಜನಿ ರಾಘವನ್, ನಟ ಕೋಮಲ್ ಕುಮಾರ್ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಡಿಜಿಟಲ್ ಕ್ರಾಂತಿಯ ಈ ಯುಗದಲ್ಲಿ ಗ್ರಾಹಕರಿಗೆ ಕೈಗೆಟುಕುವ ರೀತಿಯಲ್ಲಿ ಸೇವೆ ನೀಡುವುದು ನಮ್ಮ ಮೂಲ ಉದ್ದೇಶವಾಗಿದೆ ಎಂದು ವಿಶ್ವಾಸ್ ಪೇ ಮತ್ತು ವಿಶ್ವಾಸ್ ವರ್ಲ್ಡ್ ಮಾರ್ಟ್ ಸಂಸ್ಥಾಪಕರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ವಿಶ್ವ ಎನ್ ಅವರು ತಿಳಿಸಿದ್ದಾರೆ. ಕನ್ನಡಿಗರ ಹೊಸತನದ ಈ ಆವಿಷ್ಕಾರ ದಿನಾಂಕ 27 ಜುಲೈ 2024 ಶನಿವಾರದಂದು ಬೆಂಗಳೂರಿನ ಶೆರಟನ್ ಗ್ರ್ಯಾಂಡ್ನಲ್ಲಿ ಬೆಳಗ್ಗೆ 11 ಗಂಟೆಗೆ ಅದ್ದೂರಿಯಾಗಿ ಲೋಕಾರ್ಪಣೆಗೊಳಿಸಲಾಯಿತು. ಧನ್ಯವಾದಗಳು.
ಸ್ಮಾರ್ಟ್ ಉಪಯೋಗದಿಂದ ಸಾಕಷ್ಟು ಜನಕ್ಕೆ ಅನ್ಎಂಪ್ಲಾಯ್ಡ್ನ ನಿವಾರಿಸ್ಬೋದು ನಾವು. ಸಾಕಷ್ಟು ಈಗ ಆಲ್ರೆಡಿ ನಾವು 300+ ಎಂಪ್ಲಾಯ್ಮೆಂಟ್ನ ತಗೊಂಡಿದ್ದೀವಿ. ನಮ್ಮ ಮುಂದಿನ ಯೋಜನೆ ಒಂದು 5,000 ಜನಕ್ಕೆ ಕೆಲಸ ಕೊಡಬೇಕಂತ ಯೋಜನೆ ಇಟ್ಕೊಂಡಿದ್ದೀವಿ. ಭಾರತದಾದ್ಯಂತ ನಾವು ವಿಸ್ತರಣೆ ಮಾಡ್ಕೊಂಡು ಹೋಗಬೇಕು ಅಂತ ಇದ್ದೀವಿ. ವಿಶ್ವಾಸ್ ವರ್ಲ್ಡ್ ಮಾರ್ಟಲ್ಲಿ ನಿಮಗೆ ಇನ್ಸ್ಟೆಂಟ್ ಡೆಲಿವರಿ ಕೂಡ ನಾವು ಮಾಡ್ಕೊಡ್ತಾ ಇದ್ದೀವಿ. ಎಲ್ಲ ರೀತಿಯ ಪ್ರಾಡಕ್ಟ್ಗಳು, ಗ್ರಾಸರಿ ಇರ್ಬೋದು, ಬಟ್ಟೆ ಇರ್ಬೋದು, ಎಲೆಕ್ಟ್ರಿಕಲ್ಸ್ ಐಟಮ್ಸ್ ಇರ್ಬೋದು, ಅತ್ಯಂತ ಡಿಸ್ಕೌಂಟ್ ಬೆಲೆಯಲ್ಲಿ ಅದು ಗುಣಮಟ್ಟ ವಸ್ತುಗಳನ್ನು ನಾವು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ಕೆಲಸನ ವಿಶ್ವಾಸ್ ಸ್ಮಾರ್ಟ್ ಮಾಡ್ತಾ ಇದೆ. ವಿಶ್ವಾಸ್ ಪೇ ಬಂದು ಕಂಪ್ಲೀಟ್ ಪೇಮೆಂಟ್ ಗೇಟ್ವೇ ಇದೆ. ಅದರಲ್ಲಿ ನೀವೆಲ್ಲ ರೀತಿಯ ನಿಮ್ಮ ದಿನನಿತ್ಯ ಟ್ರಾನ್ಸಾಕ್ಷನ್ಗಳನ್ನ ಸ್ಟಾರ್ಟ್ ಮಾಡ್ಕೋಬೋದು, ರೀಚಾರ್ಜ್ ಮಾಡ್ಬೋದು, ಬಿಲ್ ಪೇಮೆಂಟ್ ಮಾಡ್ಬೋದು, ಪ್ರತಿಯೊಂದು ವ್ಯವಹಾರನ ಉಪಯೋಗಿಸ್ಬೋದು. ವಿಶ್ವಾಸದಿಂದ ವಿಶ್ವಾಸ್ ಪೇಯನ್ನು ಯೂಸ್ ಮಾಡಿ. Thank you so
ಇವತ್ತು ಕಾರ್ಯಕ್ರಮ ಗಣ್ಯ ವ್ಯಕ್ತಿ ಯಾರು ಬರ್ತಾರೆ ಸರ್?
ಸರ್, ಗಣ್ಯ ವ್ಯಕ್ತಿಗಳಿಂದ ರಾಮಲಿಂಗಾರೆಡ್ಡಿ ಅವರು ಬರ್ತಾರೆ ಸರ್ಕಾರದಿಂದ ನಮಗೆ ಸಪೋರ್ಟ್ ಮಾಡೋಕ್ಕೆ. ಹಾಗೂ ನಮ್ಮ ಕೃಷಿ ಮಂತ್ರಿಗಳಾದ ನಾರಾಯಣ ಇವರು ಚಲುವರಾಯ ಸ್ವಾಮಿ ಸಾಹೇಬರು ಕೂಡ ಬರ್ತಾ ಇದ್ದಾರೆ.
ಬೇರೆ ಸರ್, ಬೇರೆ ಫಿಲಮ್ ಆ್ಯಕ್ಟರ್ಸ್ ಯಾರಾದರೂ ಬರ್ತಾ ಇದ್ದಾರಾ?
ಬರ್ತಾ ಇದ್ದಾರೆ. ಪ್ರೇಮ್ ಸರ್ ಬರ್ತಾ ಇದ್ದಾರೆ ಹಾಗೂ ಕನ್ನಡತಿ ಮೇಡಮ್ ಬರ್ತಾ ಇದ್ದಾರೆ. ಆ್ಯಂಡ್ ಅಗೇನ್ ಬಿಸ್ನೆಸ್ ಮ್ಯಾನ್ಗಳು ಬಂದು ಬರ್ತಿದ್ದಾರೆ. ಸೊ ಇನ್ಫೋಸಿಸ್ ಇಂದ ಒಬ್ಬರು ಬರ್ತಾ ಇದ್ದಾರೆ. ಸೊ ಎಲ್ಲರೂ ಬಂದು ನಮಗೆ ಸಪೋರ್ಟ್ ಮಾಡ್ತಾರೆ. ನಮ್ಮದು ಒಂದು ಹೊಸ ಪ್ರಯತ್ನ, ವಿಶ್ವಾಸ್ ಎನ್ ಅಂತ ನಮ್ಮ ಹೆಸರು. ವಿಶ್ವಾಸ್ ಪೇ ಆ್ಯಂಡ್ ವಿಶ್ವಾಸ್ ವರ್ಲ್ಡ್ ಮಾರ್ಟ್ ಅಂತ ಆನ್ಲೈನ್ ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಕರ್ನಾಟಕದ ಜನತೆಗಳು ನಮ್ಮ ಈ ಹೊಸ ಪ್ರಯತ್ನಕ್ಕೆ, ಕನ್ನಡಿಗನಿಗೆ ನೀವು ಸಪೋರ್ಟ್ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಈ ಒಂದು ಇ ಪೇಮೆಂಟ್ ಆ್ಯಪಲ್ಲಿ ಕಂಪ್ಲೀಟ್ ನಿಮಗೆ ಪೇಮೆಂಟ್ ಡಿಜಿಟಲ್ ಮತ್ತು ನೆಕ್ಸ್ಟ್ ಮಂತ್ ನಮಗೆ UPI ಕೂಡ ನಾವು ಲಾಂಚ್ ಮಾಡ್ತಾ ಇದ್ದೀವಿ. 1 ಲ್ಯಾಕ್ ರುಪಿ ಟ್ರಾನ್ಸ್ಫರ್ ಲಿಮಿಟ್ವರೆಗೂ ಇರುತ್ತೆ. ಪ್ರೆಸೆಂಟ್ ನಾವು all recharge, bill payment, utility bills, ಎಲ್ಲ ರೀತಿಯ ಪೇಮೆಂಟ್ ಗೇಟ್ವೇ, ಎಲ್ಲ ರೀತಿಯ ಪೇಮೆಂಟ್ಗಳನ್ನ ನಮ್ಮ ಆ್ಯಪಲ್ಲಿ ಇಂಟಿಗ್ರೇಟ್ ಮಾಡಿದ್ದೀವಿ. ದಯವಿಟ್ಟು ಜನಗಳು ಈ ಒಂದು ಸೌಲಭ್ಯವನ್ನು ಉಪಯೋಗಿಸ್ಕೋಬೇಕು, ನಮ್ಮನ್ನ ಸಪೋರ್ಟ್ ಮಾಡಬೇಕು, ನಮ್ಮನ್ನ ಬೆಳೆಸ್ಬೇಕೆಂದು ತಮ್ಮಲ್ಲಿ ಎಲ್ಲ ಎಲ್ಲ ಜನಗಳಿಗೆ ನಾನು ಕೇಳ್ಕೊತೀನಿ.
ಯಾವ್ಯಾವ ಫೆಸಿಲಿಟಿ ಇದೆ ಸರ್?
ಸರ್, ಈ ಆ್ಯಪಲ್ಲಿ ಬಂದು ನಿಮಗೆ ಈಗ ಪ್ರೆಸೆಂಟ್ 299 ರೀಚಾರ್ಜ್ ಮಾಡಿದ್ರೆ ನಾವು ಒಂದು ಹೊಸ ಒಂದು ಇದನ್ನು ಆಫರ್ನ ಲಾಂಚ್ ಮಾಡಿದ್ದೀವಿ. ಸೊ 299 ಅಬೋವ್ ರೀಚಾರ್ಜ್ ಮಾಡಿದ್ರೆ ನಿಮಗೆ 1 ಕೆಜಿ ಶುಗರ್ ಉಚಿತವಾಗಿ ನಿಮ್ಮ ಮನೆಗೆ ಫ್ರೀ ಡೆಲಿವರಿ ಆಗಲಿದೆ. ನಮ್ಮದು ಹಿಂದೂ ಸಂಪ್ರದಾಯದಲ್ಲಿ ಸ್ವೀಟ್, ನಾವೇನಾದರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಸ್ವೀಟ್ ಕೊಡ್ತೀವಿ. ಹಾಗಾಗಿ ಶುಗರ್ನ ನಾನು ಕೊಡ್ತಾ ಇದ್ದೀನಿ. ಸೊ ಸಿಹಿ ಹಂಚಿ ನಮ್ಮ ಕನ್ನಡ ಜನತೆಗಳ ಜೊತೆ ವ್ಯವಹಾರವನ್ನು ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ.
ಸರ್, ಆಫರ್ ಅದು ಇವಾಗ ಮಾತ್ರ ಇರುತ್ತಾ ಅಥವಾ ಯಾವಾಗಲೂ ಎನಿ ಟೈಮ್ ಇರ್ತದೆ?
ಸರ್, ಶುಗರ್ ಪ್ರೆಸೆಂಟ್ ಇವಾಗಿರುತ್ತೆ. ಬಟ್ ಆಫ್ಟರ್ ಕಮ್ ನಮ್ದು ಎಲ್ಲ ಎಲ್ಲ ಒಂದು ಒಳ್ಳೆಯ ಬ್ರ್ಯಾಂಡೆಡ್ ಪ್ರಾಡಕ್ಟ್ಗಳನ್ನ ನಮ್ಮದೇ ಆದ ಓನ್ ಪ್ಯಾಕೇಜ್ ಫ್ಯಾಕ್ಟ್ರಿಯಿಂದ, ನಮ್ಮದೇ ಪ್ಯಾಕಿಂಗ್ ಲೋಗೋದಲ್ಲಿ ವಿಶ್ವಾಸ್ ವರ್ಲ್ಡ್ ಮಾರ್ಟಲ್ಲಿ ನಾವು ಪಬ್ಲಿಕ್ಕಿಗೆ ಕೊಡ್ತಾ ಇದ್ದೀವಿ.